Sanjevani.
ಎಲ್ಲೋ ಒಂದು ಕಡೆ ಒಂದು ಪಕ್ಷದ ಕಾರ್ಯಕರ್ತನ ಹೋರಾಟ ಮಾಡಲ್ಲ, ನಿಮಗೂ ಗೊತ್ತಿರೋಂಥ. ನಾನು ಸಾಮಾಜಿಕ ಹೋರಾಟಗಾರ, ನಾನು ಭ್ರಷ್ಟಾಚಾರ ವಿರೋಧಿ ವೇದಿಕೆ ಅಧ್ಯಕ್ಷನಾಗಿ ಒಂದು ಭ್ರಷ್ಟಾಚಾರದ ವಿರುದ್ಧದ ಹೋರಾಟಗಾರನಾಗಿ ಮಾಡ್ತಾ ಇದ್ದೀನಿ. ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಆಮೇಲೆ ತಪ್ಪು ಮಾಡಿರೋದನ್ನ ಬಯಲುಗಿಳಿಯುವಂಥದ್ದು ಈಗ ತಾನೇ ನಮಗೆ ಸಿದ್ಧಾರ್ಥ ವಿಹಾರ ಟ್ರಸ್ಟ್ಗೆ ಇವರು ಹಂಚಿಕೆ ಮಾಡಿ ಇನ್ನೂ ಒಂದು ತಿಂಗಳು ಕೂಡ ಆಗಲಿಲ್ವಲ್ಲ. ಹಾಗಾಗಿ ದಾಖಲೆಗಳನ್ನೆಲ್ಲ ನಾನು ಕೆ I D B ಮತ್ತು ಬಿ ಡಿ ಎ ಇಂದ ಸಂಗ್ರಹ ಮಾಡಿ ಸಂಪೂರ್ಣವಾದಂಥ ಒರಿಜಿನಲ್ ಡಾಕ್ಯುಮೆಂಟ್ ಸಮೇತ ನಾನು ಇವತ್ತು ದೂರನ್ನು ಕೊಡ್ತಾ ಇರೋಂಥದ್ದು. ಮೊದಲನೇದಾಗಿ ಕರ್ನಾಟಕ ರಾಜ್ಯದ ಅತ್ಯಂತ ಹಿರಿಯ ರಾಜಕಾರಣಿ ಮಲ್ಲಿಕಾರ್ಜುನ ಖರ್ಗೆ ಮತ್ತು ಅವರ ಶ್ರೀಮತಿ ರಾಧಾಬಾಯಿ ಖರ್ಗೆ, ಅವರ ಮಗರ ಮಗ ಅವರ ಪುತ್ರ ಮೂರು ಜನ ಪುತ್ರರಲ್ಲಿ ಒಬ್ಬರಾಗಿರ್ತಕ್ಕಂಥ ಪ್ರಿಯಾಂಕ್ ಖರ್ಗೆ, ಸಚಿವ ಪ್ರಿಯಾಂಕ್ ಖರ್ಗೆ ಮತ್ತು ಈ ಪ್ರಕರಣದಲ್ಲಿ ಪ್ರಮುಖ ಆರೋಪಿಯಾಗಿರ್ತಕ್ಕಂಥ ರಾಹುಲ್ ಮಲ್ಲಿಕಾರ್ಜುನ್ ಖರ್ಗೆ, ಮಲ್ಲಿಕಾರ್ಜುನ್ ಖರ್ಗೆ ಅವರ ಅಳಿಯ ರಾಧಾಕೃಷ್ಣ ಅವರು, ಮತ್ತು ಸಚಿವ ಎಂ ಬಿ ಪಾಟೀಲು, ಹಾಗೆ ಹಿರಿಯ I A S ಅಧಿಕಾರಿ ಡಾಕ್ಟರ್ ಎಸ್ ಸೆಲ್ವಕುಮಾರ್ ಅವರ ವಿರುದ್ಧ ನಾನು ಇವತ್ತು ಲೋಕಾಯುಕ್ತದಲ್ಲಿ ದಾಖಲೆಗಳ ಸಹಿತ ಮಾನ್ಯ ಲೋಕಾಯುಕ್ತರಿಗೆ, ಹಾಗೆ ಅಪರ ಪೊಲೀಸ್ ಮಹಾನಿರ್ದೇಶಕರಿಗೆ ಹಾಗೂ ಇನ್ಸ್ಪೆಕ್ಟರ್ ಜನರಲ್ ಆಫ್ ಪೊಲೀಸ್ ಅವರು ಮೂರು ಜನಕ್ಕೆ ನಾನು ಇವತ್ತು ಎಸ್ ಪಿ ಅವರಿಗೆ ನಾಲ್ಕು ಜನರಿಗೆ ದಾಖಲೆಗಳ ಸಹಿತ ದೂರನ್ನು ಕೊಡ್ತೀನಿ. ಏನು ವಿಷಯ ಅಂತಂದರೆ, ನಿಯಮಗಳ ಪ್ರಕಾರ, ಸರ್ಕಾರಿ ನಿಯಮಗಳ ಪ್ರಕಾರ ಯಾವುದೇ ಒಂದು ಖಾಸಗಿ ಸಂಸ್ಥೆಗೆ ಸಾರ್ವಜನಿಕ ಉದ್ದೇಶಕ್ಕೆ ಅಂತ ಹೇಳಿ ಒಂದಕ್ಕಿಂತಲೂ ಹೆಚ್ಚು ಸರ್ಕಾರಿ ಸ್ವತ್ತನ್ನು, ಸರ್ಕಾರಿ ನಿವೇಶನಗಳನ್ನು ಹಂಚಿಕೆ ಮಾಡೋದು ನಿಷಿದ್ಧ. ಕಾನೂನು ರೀತಿ ಅದು ಅಪರಾಧ. ಸಿದ್ಧಾರ್ಥ ವಿಹಾರ ಟ್ರಸ್ಟ್ ಅಂತ ಹೇಳಿ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಗುಲ್ಬರ್ಗಾದಲ್ಲಿ ಪ್ರಾರಂಭ ಆಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ, ರಾಧಾಕೃಷ್ಣ, ರಾಧಾಬಾಯಿ Mallikarjun Kharge, ರಾಹುಲ್ ಮಲ್ಲಿಕಾರ್ಜುನ್ ಖರ್ಗೆ, ಪ್ರಿಯಾಂಕಾ ಮಲ್ಲಿಕಾರ್ಜುನ್ ಖರ್ಗೆ ಮತ್ತು ಇನ್ನೊಬ್ರು ನಮ್ಮ ಜೊತೆಗಿಲ್ಲ ಮಾರುತಿರಾವ್ ಡಿ ಮಾಲೆ, ಮಾಜಿ ವಿಧಾನ ಪರಿಷತ್ ಸದಸ್ಯ, ಇವರ ಒಂದು ನೇತೃತ್ವದಲ್ಲಿ ರಚನೆ ಆಗಿರ್ತಕ್ಕಂಥ, ಸ್ಥಾಪನೆ ಆಗಿರ್ತಕ್ಕಂಥ ಸಿದ್ಧಾರ್ಥ ವಿಹಾರ ಟ್ರಸ್ಟ್ ಬೆಂಗಳೂರು ಮಹಾನಗರದಲ್ಲಿ ಒಂದು ಶೈಕ್ಷಣಿಕ ಸಂಸ್ಥೆಯನ್ನು ಪ್ರಾರಂಭ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಎರಡು ಸಾವಿರದ ಹತ್ತರಲ್ಲಿ ಅರ್ಜಿಯನ್ನು, ಒಂದು ಸಿ ಎ ನಿವೇಶನವನ್ನು ಕೋರಿ ಒಂದು ಅರ್ಜಿಯನ್ನು ಸಲ್ಲಿಸುತ್ತೆ. ಶೈಕ್ಷಣಿಕ ವ್ಯವಸ್ಥೆಗೆ ಅಂತ ಹೇಳಿ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ಮಲ್ಲಿಕಾರ್ಜುನ್ ಖರ್ಗೆ ಅವರ ನೇತೃತ್ವದ ಸಿದ್ಧಾರ್ಥ ವಿಹಾರ ಟ್ರಸ್ಟ್ ಸಲ್ಲಿಕೆ ಮಾಡಿದಂಥ ಅರ್ಜಿಯನ್ನು ಪುರಸ್ಕರಿಸಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಸಿದ್ದರಾಮಯ್ಯನವರು ಈ ರಾಜ್ಯದ ಮೊದಲ ಬಾರಿ ಮುಖ್ಯಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ ಬಿ ಟಿ ಎಂ ನಾಲ್ಕನೇ ಹಂತದ ಎರಡನೇ ಬ್ಲಾಕ್ನ ನಿವೇಶನ ಸಂಖ್ಯೆ ಸಿ ಎ ನಿವೇಶನ ಸಂಖ್ಯೆ ಐದು, ಸುಮಾರು ಎಂಬತ್ತಾರು ಸಾವಿರದ ಐನೂರು ಚದುರಡಿಗಳಷ್ಟು ವಿಸ್ತೀರ್ಣ, ಸುಮಾರು ಎರಡು ಎಕರೆಗಳಷ್ಟು ವಿಸ್ತೀರ್ಣದ ಪ್ರಸ್ತುತ ಮಾರುಕಟ್ಟೆ ಮೌಲ್ಯ ನೂರ ಐವತ್ತು ಕೋಟಿ ರೂಪಾಯಿಗೂ ಅಧಿಕವಾಗಿರ್ತಕ್ಕಂಥ ಒಂದು ಸಿ ಎ ನಿವೇಶನವನ್ನು ಹಂಚಿಕೆ ಮಾಡಿ ಅವರ ಹೆಸರಿಗೆ ರಿಜಿಸ್ಟರ್ ಮಾಡಿಕೊಡತ್ತೆ ಎರಡು ಸಾವಿರದ ಹದಿನಾಲ್ಕು. ಅವರಲ್ಲಿ ಸಂಸ್ಥೆ ಪ್ರಾರಂಭ ಮಾಡಿ ಅಲ್ಲಿ ಅವರ ಉದ್ದೇಶ ಯಾವ ಉದ್ದೇಶಕ್ಕೆ ತಗೊಂಡಿರೋ ಆ ಉದ್ದೇಶಕ್ಕೆ ಅವರು ಅನುಗುಣವಾಗಿ ಕೆಲಸ ಮಾಡಬೇಕಾಯ್ತು. ಆದರೆ ಇವಾಗೂ ಕೆಲಸ ಮಾಡ್ತಾರೆ. ಈವರೆಗೂ ಬೆಂಗಳೂರು ಅಭಿವೃದ್ಧಿ.